ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಪುರಂದರದಾಸರ ಹಾಡು ಬಂಗಾರ ಬಿಡಬಾರೆ ಅನ್ನೋದನ್ನು ನೋಡ್ತಾ ಇದ್ದೇವೆ. ಬಂಗಾರ ಬಿಡಬಾರೆ ನಿನಗೊಪ್ಪುವ ಬಂಗಾರ ಬಿಡಬಾರೆ, ರಂಗನಾಥನ ದಿವ್ಯ ಮಂಗಲವೆಂಬ ಬಂಗಾರ ಬಿಡಬಾರೆ. ಅದರಲ್ಲಿ ಕರ್ತೃಪತಿಯ ಮಾತ ಮೀರಬಾರದು ಎಂಬ ಮುತ್ತಿನೋಲೆ ಕೊಪ್ಪನೆಡೆ ನಿನ್ನ ಕಿವಿಗೆ. ಇಲ್ಲಿ ಏನು ಹೇಳ್ತಾ ಇದ್ದಾರೆ, ನವವಿಹಿತ ನವವಿವಾಹಿತಳಾಗಿರುವಂತಹ ಮಗಳಿಗೆ, ಮಗಳೇ, ನಿನ್ನ ಜೀವನದ ಮುಂದಿನ ದಾರಿಯಾಗಿರುವಂತಹ ಆ ಪತಿಯ ಮಾತನ್ನು ಮೀರಬಾರದು ಅನ್ನುವಂತಹ ಮುತ್ತಿಲೋಲೆಯನ್ನು ಇಟ್ಕೊ ಹಾಗೂ ಕೊಪ್ಪನ್ನು ಧರಿಸು ಅಂತ ಹೇಳ್ತಾರೆ. ಓಲೆ ಅಂತಂದರೆ ಕಿವಿಯ ಕೆಳಭಾಗದಲ್ಲಿ ಛೇದವನ್ನು ಮಾಡಿ ಅಲ್ಲಿ ಮುತ್ತಿನಿಂದ ಅಥವಾ ಬಂಗಾರದಿಂದ ತಯಾರಿಸಿದ ಆಭರಣಗಳನ್ನು ಧರಿಸ್ತಾರೆ, ಅದಕ್ಕೆ ಓಲೆ ಅಂತ ಕರೀತಾರೆ. ಕೊಪ್ಪ ಅಂದರೆ ಕಿವಿಯ ಮೇಲ್ಭಾಗದಲ್ಲಿ ಛಿದ್ರವನ್ನು ಮಾಡಿ ಧರಿಸುವ ಆಭರಣಕ್ಕೆ ಕೊಪ್ಪ ಅಂತ ಕರೀತಾರೆ. ಕನ್ನಡದಲ್ಲಿ ಓಲೆಗೆ ಬೆಂಡೋಲೆ, ಕೊಪ್ಪಕ್ಕೆ ಬುಗುಡಿ ಅಂತ ಹೇಳಿ ಉತ್ತರ ಕರ್ನಾಟಕದಲ್ಲಿ ಕರೀತಾರೆ. ಧರ್ಮಶಾಸ್ತ್ರದಲ್ಲಿ ಸಣ್ಣ ಪುಟ್ಟ ಎಲ್ಲ ಸಂಸ್ಕಾರ ಸೇರಿಸಿ ನಲವತ್ತೆಂಟು ಸಂಸ್ಕಾರಗಳು ಹೇಳಿದ್ದಾರೆ. ಅದರಲ್ಲಿ ಕರ್ಣಛೇದ ಹದಿನಾರನೇ ಸಂಸ್ಕಾರವಾಗಿದೆ. ಮಿತ್ರೋದಯ, ವೀರ ಮಿತ್ರೋದಯ ಅನ್ನೋ ಗ್ರಂಥದಲ್ಲಿ ಗರ್ಗಸ್ಮೃತಿಯು ಆರು, ಏಳು ಅಥವಾ ಎಂಟನೇ ತಿಂಗಳಲ್ಲಿ ಕಿ ಕಿವಿ ಚುಚ್ಚುವ ಸಂಸ್ಕಾರನ ಮಾಡಬೇಕು ಅಂತ ಹೇಳುತ್ತೆ. ಕಿವಿ ಚುಚ್ಚುವುದರಿಂದ ಏನಾಗುತ್ತೆ ಅಂದರೆ ದೀರ್ಘ ಆಯುರಾರೋಗ್ಯಗಳು ಬರುತ್ತೆ ಮತ್ತು ಸಂಪತ್ತು ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ಸುತ್ತೆ. ಮಾಸೇ ಷಷ್ಟಮೇ ಸಪ್ತಮೇ ವಾ ಅಷ್ಟಮೇ ಮಾಸಿ ವತ್ಸರೆ ಕರ್ಣಛೇದಂ ಪ್ರಶಂಸಂತಿ ಪುಷ್ಟಾಯು ಶ್ರೀವೃ ಶ್ರೀವಿವೃದ್ಧಯೇ. ಮುಹೂರ್ತ ಸಂಗ್ರಹ ಎಂಬ ಗ್ರಂಥದಲ್ಲಿ ಹತ್ತು, ಹನ್ನೆರಡು ಅಥವಾ ಹದಿನಾರನೇ ದಿನದಲ್ಲಿ ಅಥವಾ ಒಂದು, ಏಳು, ಎಂಟು ಅಥವಾ ಹತ್ತು, ಹನ್ನೆರಡನೇ ತಿಂಗಳಲ್ಲಿ ಕರ್ಣಛೇದ ಅಂದರೆ ಕಿವಿ ಚುಚ್ಚಿಸಿದರೆ ಮಂಗಲಕರ ಅಂತ ಹೇಳಿ.
ವ್ಯಾಸ ಸ್ಮೃತಿಯಲ್ಲಿಯೂ ಕಾರ್ತಿಕ ಮಾಸ, ಪುಷ್ಯ ಮಾಸ, ಚೈತ್ರ ಫಾಲ್ಗುಣ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಕರ್ಣಛೇದವನ್ನು ಮಾಡಿಸುವುದು ಶ್ರೇಷ್ಠ ಅಂತ ಹೇಳಿದ್ದಾರೆ. ಕಾರ್ತಿಕೇ ಪೌಷ್ಯಮಾಸೇ ವಾ ಚೈತ್ರೇ ವಾ ಫಾಲ್ಗುಣೇಪಿ ವಾ ಕರ್ಣಛೇದಂ ಪ್ರಶಂಸಂತಿ ಶುಕ್ಲಪಕ್ಷೇ ಶುಭೇ ದಿನೇ. ಇದೇ ವ್ಯಾಸ ಸ್ಮೃತಿಯಲ್ಲಿ ಹಾಗೂ ಅನೇಕ ಸ್ಮೃತಿಗಳಲ್ಲಿ ಜನ್ಮ ಮಾಸದಲ್ಲಿ ಕಿವಿ ಚುಚ್ಚುವ ಸಂಸ್ಕಾರ ಮಾಡಿದರೆ ಮಕ್ಕಳಿಗೆ ಬುದ್ಧಿಮಾಂದ್ಯ ಬರುತ್ತೆ. ಬುದ್ಧಿಮಾಂದ್ಯ, ರೋಗ, ಅಪಮೃತ್ಯು, ಧನ, ಪುತ್ರನಾಶ ಇತ್ಯಾದಿಗಳ ಅನಾಹುತಗಳಾಗುತ್ತೆ ಅಂತ ಹೇಳಿದೆ. ಇವೆಲ್ಲ ವಿಚಾರಗಳನ್ನ ಮಾಡಿ ನಮ್ಮ ಶಾಸ್ತ್ರಿಗಳು ಮುತ್ತೈದೆಗೆ ಓಲೆ ಬುಗುಳಿಗಳು ಅನಿವಾರ್ಯ ಅಂತ ಹೇಳಿದ್ದಾರೆ. ಕಿವಿ ಚುಚ್ಚುವ ಶಾಸ್ತ್ರ ಕೇವಲ ಹೆಣ್ಣು ಮಕ್ಕಳಿಗಲ್ಲ, ಗಂಡು ಮಕ್ಕಳಿಗೂ ಅನಿವಾರ್ಯವಾಗಿದೆ. ಈಗಿನ ದಿನಗಳಲ್ಲಿ ಫ್ಯಾಷನ್ ಎಂದು ಇದೇನು ಚುಚ್ಚಿಸ್ಕೊಳ್ಳೋ, ಮೈ ಚುಚ್ಚಿಸ್ಕೊಳ್ಳೋ ಹುಚ್ಚುತನ ಅಂತಾರೆ. ಇದೆಲ್ಲ ಅಂಧವಿಶ್ವಾಸ ಅಂತ ಹೇಳ್ತಾರೆ. ಸ್ವಯಂ ಘೋಷಿತವಾದಂಥ ಆಧುನಿಕ ಶಿಕ್ಷ ಶಿಕ್ಷಿತ ಯುವತಿಯರು ಹೀಗೆಲ್ಲ ಹೀಗೆಳಿತಾರೆ. ಇದು ಅವರ ಅಜ್ಞಾನ. ಏಕೆಂದರೆ ಆಧುನಿಕ ಆರೋಗ್ಯ ವಿಜ್ಞಾನ, ಆಯುರ್ವೇದ, ಯುನಾನಿ ಚಿಕಿತ್ಸೆ ವಿಶಿಷ್ಟ ಕೇಂದ್ರಗಳಲ್ಲಿ ಒತ್ತು ಕೊಡಬೇಕು. ಆಕ್ಯುಪ್ರೆಷರ್ ಥಿಯರಿ ಅಂತಾರೆ ಅದಕ್ಕೆ. ಇವೆಲ್ಲ ಶಾರೀರಿಕ, ಮಾನಸಿಕ ಹಾಗೂ ಬೌದ್ಧಿಕ ದೃಷ್ಟಿಯಿಂದ ಕಿವಿ ಚುಚ್ಚುವ ವಿಧಾನ ಅತ್ಯಂತ ಲಾಭಕರವಾಗಿದೆ. ಅವು ಯಾವ ಲಾಭಗಳು ಅಂತ ಹೇಳ್ತಾ ಇದ್ದಾರೆ. ಕಿವಿ ಚುಚ್ಚುವ ಸ್ಥಳ ಯಾವುದು ಅಂತಂದರೆ ಕಿವಿಯ ಕೆಳಗಿನ ಭಾಗ ಹಾಗೂ ಕಿವಿಯ ಮೇಲಿನ ಭಾಗದಲ್ಲಿ ಇದು ಮಾಡಿದ ಇವೆಲ್ಲ ಮಾಸ್ಟರ್ ಸೆನ್ಸರಿ ಹಾಗೂ ಮಾಸ್ಟರ್ ಸೆರೆಬ್ರಲ್ ಸಂಬಂಧಿಸುವುದರಿಂದ ಮೆದುಳಿನಲ್ಲಿಯ ರಾಸಾಯನಿಕ ಅಸಮತೋಲನದಿಂದ ಆಗುವಂತಹ ವ್ಯಾವಹಾರಿಕ ಮಾನಸಿಕ ಅಸ್ವಸ್ಥತೆಯನ್ನು ಆಗದಂತೆ ಈ ಕರ್ಣಛೇದ ಸಂಸ್ಕಾರ ಅಂದರೆ ಕಿವಿ ಚುಚ್ಚುವಿಕೆ ನೋಡ್ಕೊಳ್ತದೆ. ಕಿವಿ ಚುಚ್ಚುವುದರಿಂದ ಹಸಿವೆ ಆಗದಿರುವಿಕೆಯನ್ನು ದೂರ ಮಾಡ್ತದೆ. ಹಸಿವೆ ಆಗಿಲ್ಲ ಆಗಿಲ್ಲ ಅಂತಾರೆ, ಕಿವಿ ಚುಚ್ಕೊಳ್ಳೋದ್ರಿಂದ ದೂರ ಮಾಡ್ತದೆ. ಶರೀರದ ತೂಕ ಹೆಚ್ಚಾಗದಂತೆ ನೋಡ್ಕೊಳ್ತದೆ, ಎಷ್ಟು ಬೇಕು ಅಷ್ಟೇ ಇರಬೇಕು ಅಂತ. ಅರ್ಧಾಂಗವಾಯು ಅಥವಾ ಲಕ್ವ ಆಗದಂತೆ ಮಾಡ್ತದೆ, ಪ್ಯಾರಾಲಿಸಿಸ್ ಆಗದಂತೆ ಮಾಡ್ತದೆ. ಕೆಟ್ಟ ಕನಸುಗಳನ್ನು ನಿಯಂತ್ರಣ ಮಾಡ್ತದಂತೆ. ರಾಹುಕೇತುಗಳ ಪ್ರಭಾವವನ್ನು ಹಾಗೂ ದುಷ್ಟಶಕ್ತಿಗಳ ದುಷ್ಪಾರ ದುಷ್ಪರಿಣಾಮವನ್ನು ತಡೀತದೆ ಇದು. ಬೌದ್ಧಿಕ ಸುಸಂಸ್ಕಾರಗಳು ಹೆಚ್ಚಿಸ್ತದೆ ಇದು. ಕಣ್ಣಿನ ನೋಡುವ ಶಕ್ತಿಯನ್ನು ಬೆಳೆಸ್ತದಂತೆ. ಹರ್ನಿಯ, ಅಂಡಕೋಶ ಹಾಗೂ ವೀರ್ಯ ಸಂರಕ್ಷಣೆಯ ಆರೋಗ್ಯವನ್ನು ಕಾಯ್ದುಕೊಳ್ತದೆ. ಅಷ್ಟೇ ಅಲ್ಲ, ರೂಪವನ್ನು ಹೆಚ್ಚಿಸುತ್ತದೆ ಅಂತ ಹೇಳ್ತಾ ಇದ್ದಾರೆ.
ಮತ್ತೆ ಹೇಳ್ತಾರೆ, ಮನಸ್ಸಿನ ಏಕಾಗ್ರತೆಯನ್ನು, ಮೇಧಾಶಕ್ತಿಯನ್ನು, ಆಂತರಿಕ ಚಿಂತನಾ ಸಾಮರ್ಥ್ಯವನ್ನು ಹೆಚ್ಚಿಸುವುದರಿಂದ ಹಿಂದಿನ ಕಾಲದಲ್ಲಿ ಓದಿದ ವಿದ್ಯೆ ಮರೆಬಾರದು ಅಂತ ಹೇಳಿ ಸ್ನಾತಕ ವಿದ್ವಾಂಸರು ಕರ್ಣಕುಂಡಲಗಳನ್ನ ತಪ್ಪದೇ ಧರಿಸ್ತಾ ಇದ್ರು. ಈಗಲೂ ವಿದ್ವಾಂಸರು ಕರ್ಣಕುಂಡಲಗಳನ್ನು ಹಾಕಿಕೊಳ್ತಾರೆ. ಯಜ್ಞ ಯಾಗಾದಿಗಳನ್ನು ಮಾಡಿಸುವಂತಹ ಪುರೋಹಿ ಮಾಡಿಸುವ ಪುರೋಹಿತರಿಗೆ, ಭಾಗವತ ಹರಿವಂಶನ ಪ್ರವಚನ ಮಾಡುವ ವಿದ್ವಾಂಸರಿಗೆ ಯಜಮಾನನು ವಸ್ತ್ರ ಉಂಗುರಗಳ ಜೊತೆಯಲ್ಲಿ ಕರ್ಣಕುಂಡಲಗಳನ್ನು ದಾನ ಮಾಡಬೇಕು ಅಂತ ಹೇಳ್ತಾರೆ. ಈ ರೀತಿಯಾಗಿ ಪುರಾಣಗಳಲ್ಲಿ ಬಂದಿದೆ. ಇವೆಲ್ಲ ಲಾಭಗಳನ್ನು ಗಮನಿಸಿಯೇ ನಮ್ಮ ಹಿರಿಯರು ಜ್ಞಾನಿಗಳು ಚಿಕ್ಕ ಮಕ್ಕಳಿಗೆ ಕಿವಿಯನ್ನು ಚುಚ್ಚಿಸ್ತಾರೆ. ಈ ಕಿವಿ ಚುಚ್ಚಿಯ ಸಂಸ್ಕಾರ, ಕರ್ಣಛೇದ ಅನ್ನುವ ಸಂಸ್ಕಾರವನ್ನು ಅನಿವಾರ್ಯವಾಗಿ ಮಾಡಿದರು. ವಿದ್ವಾಂಸರಿಗೆ ಹಾಗೂ ಮುತ್ತೈದೆಯರಿಗೆ ಕರ್ಣಾಭರಣ ಹಾಗೂ ಓಲೆಯ ಧಾರಣೆಯನ್ನು ಮಾಡಲೇಬೇಕೆಂದು ವಿಧಾನ ಮಾಡಿ ವಿಧಿಸಿದರು. ಇದು ಮುಖದ ಕಾಂತಿಯನ್ನು ಬೆಳೆಸುವ ಆಭರಣವೂ ಆಗಿದೆ ಓಲೆ. ಆಧ್ಯಾತ್ಮಿಕ ಅರ್ಥವನ್ನು ಇಲ್ಲಿ ಪುರಂದರದಾಸರು ಹೇಳ್ತಾ ಇದ್ದಾರೆ. ಭೌತಿಕದ ಆಭರಣ ಜೊತೆಯಲ್ಲಿ ಆಚರಣೆಯ ಆಭರಣವು ಭಗವತ್ ಪ್ರೀತಿಕರವಾಗಿದೆ ಎಂದು ಹೇಳ್ತಾ, ಕರ್ತೃಪತಿಯ ಮಾತು ಮೀರಬಾರದು ಎಂಬ ಮುತ್ತಿನೋಲೆಯ ಕಪ್ಪನಿಡೆ. ಪತಿಯ ಮಾತನ್ನು ಯಾಕೆ ಮೀರಬಾರ್ದು ಕೇಳ್ತಾರೆ ಈಗಿನವರು. ಅದಕ್ಕೆ ಹೇಳ್ತಾ ಇದ್ದಾರೆ, ಗಂಡು ಮಕ್ಕಳಿಗೆ ತಂದೆ ಅಥವಾ ಗುರುಗಳು ಸಾಧನೆಗೆ ಛಲಪ್ರತಿಮೆಗಳಾಗಿದ್ದಾರೆ. ಅವರ ಸೇವೆಯ ಮುಖಾಂತರವಾಗಿಯೇ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಹಾಗೆ ಹೆಣ್ಣು ಮಕ್ಕಳಿಗೆ ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದ ಪತಿಯೇ ಭಗವಂತನ ಛಲಪ್ರತಿಮೆಯಾಗಿದ್ದಾನೆ. ಅವನ ಅಂತರ್ಗತ ಭಗವಂತನ ಸೇವೆ, ಅವನ ಉಪದೇಶ, ಅವನ ಆಜ್ಞೆಯ ಪರಿಪಾಲನೆ ಇದು ಜ್ಞಾನ ಹಾಗೂ ಭಗವತ್ ಪ್ರಾಪ್ತಿಗೆ ಸಾಧನವಾಗಿದೆ. ಈ ಆದರ್ಶವನ್ನೇ ದ್ರೌಪದಿ ದೇವಿ ತೋರಿಸಿಕೊಟ್ಟಿದ್ದಾಳೆ. ದ್ರೌಪದಿ ದೇವಿ ತನ್ನ ವಿವಾಹ ವೈವಾಹಿಕ ಜೀವನದಲ್ಲಿ ಅನುಭವಿಸಿದಷ್ಟು ಪೀಡೆ, ಅಪಮಾನ, ಕಷ್ಟ ಕಾರ್ಪಣ್ಯ, ವನವಾಸ ಇನ್ನೆಲ್ಲ ಯಾವ ಹೆಣ್ಮಗಳು ಅನುಭವಿಸ್ತಾಳೆ ಹೇಳ್ರಿ. ಅಷ್ಟು ಕಂಡಿ ಕಠಿಣತೆ ಇದ್ದರೂ ತನ್ನ ಒಬ್ಬ ಪತಿಯಲ್ಲ, ಐದು ಜನ ಪತಿಯರ ಮಾತುಗಳನ್ನು ಮೀರದೆ ಅವರಲ್ಲಿದ್ದ ಪರಮಾತ್ಮನನ್ನು ಒಲಿಸಿದ್ದಾಳೆ. ಅವಳ ಉಪದೇಶ ಮಾತುಗಳು ಹೀಗಿವೆ. ಒಂದು ಹೇಳ್ತಾಳೆ, ಒಂದನೇದು, ನನ್ನ ಗಂಡಂದರಿಗೆ ಬೇರೆ ಪತ್ನಿಯರು ಇದ್ದರೂ ಸಹ ಅವರನ್ನು ಹಾಗೂ ನನ್ನ ಪತಿಗಳನ್ನು ಜಾಗರೂಕಳಾಗಿ ಅಹಂಕಾರ, ಕಾಮ, ಕ್ರೋಧಗಳನ್ನು ನಿಯಂತ್ರಿಸಿ ಅವರ ಸೇವೆಯನ್ನು ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ನೋಡಿರಿ, ದ್ರೌಪದಿ ದೇವಿ ಹೇಳ್ತಾ ಇದ್ದಾರೆ.
ಜಾಗ್ರತೆಯಿಂದ, ಶಬ್ದದ ಕಡೆ ಲಕ್ಷ್ಯ ಕೊಡಿ, ಜಾಗ್ರತೆಯಿಂದ ಅಹಂಕಾರವನ್ನು ಕಾಮಕ್ರೋಧಗಳನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಪತಿಯ ಸೇವೆಯನ್ನು ಮಾಡ್ತೇನೆ ಅಂತ ಹೇಳ್ತಾ ಇದ್ದಾಳೆ. ಅಹಂಕಾರಂ ವಿಹಾಯ ವಿಹಾಯಾಹಂ ಕಾಮಕ್ರೋಧೌ ಚ ಸರ್ವದಾ ಸದಾರಾನ್ ಪಾಂಡವಾನ್ ನಿತ್ಯಂ ಪ್ರಯತೋಪಚಾರಯಾಮ್ಯಹಂ. ಮತ್ತೆ ಮುಂದೆ ಹೇಳ್ತಾಳೆ, ಮುಂದಿನ ಇದರಲ್ಲಿ, ನನ್ನ ಸ್ವಂತ ಆಸೆ ಆಮಿಷಗಳನ್ನು ಬದಿಗಿಟ್ಟು ಮನಸ್ಸನ್ನು ನನ್ನ ಹತೋಟಿಯಲ್ಲಿಟ್ಟುಕೊಂಡು ಅಹಂಕಾರವನ್ನು ಬಿಟ್ಟು ಅವರನ್ನು ಅವರ ಸೇವೆಯನ್ನು ಮಾಡುತ್ತಾ ಅವರು ಹೇಳಿದಂತೆ ಕೇಳಿಕೊಂಡು ಸುಖವಾಗಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಅಹಂಕಾರಂ ವಿಹಾಯಾಂ ಪಾ ಕಾಮಕ್ರೋಧೋ ಚ ಸರ್ವದಾ ಸದಾರಾನ್ ಪಾಂಡವಾನ್ ನಿತ್ಯಂ ಪ್ರಯತೋಪಚಾರಯಾಮ್ಯಹಂ. ಇದನ್ನು ನೆನ್ಪಿಟ್ಕೊಳ್ಳ, ಆ ಶಬ್ದಗಳ ಕಡೆಗೆ ನೆನ್ಪಿಟ್ಕೊಳ್ಳ. ಪ್ರಣಯಂ ಪ್ರತಿ ಸಂಹೃತ್ಯ ನಿಧಾಯಾತ್ಮನಮಾತ್ಮನಿ ಶುಶ್ರೂಷು ನಿರಹಂಮಾನ ಪತೀನಾಂ ಚಿತ್ತಕಕ್ಷಿಣೆ ಹೇಳ್ತಾ ಇದ್ದಾಳೆ. ನನ್ನ ಗಂಡಂದಿರು ಮುಂದಿನದ್ರಲ್ಲಿ ಹೇಳ್ತಾಳೆ, ಅವರ ಸೇವೆಯನ್ನು ಮಾಡ್ತಾ ಇದ್ದೇನೆ, ಅಹಂಕಾರವನ್ನು ಬಿಟ್ಟು ಎಲ್ಲ ಮಾಡಿ ನನ್ನ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಂಡು ನನ್ನ ಆಶೆ ಆಮೇಷಗಳನ್ನು ಹತೋ ಬದಿಗಿಟ್ಟು ಅವರ ಸೇವೆಯನ್ನು ಮಾಡ್ತೀನಿ ಅಂತ ಹೇಳೋದು. ಇಲ್ಲಿ ಮು ಮತ್ತೆ ಹೇಳ್ತಾ ಇದ್ದಾಳೆ, ನನ್ನ ಗಂಡಿಂದರು ಗಂಡಂದಿರು ಸೌಮ್ಯ ಸ್ವಭಾವದವರು, ಸತ್ಯಶೀಲರು ಹಾಗೂ ಶಾಸ್ತ್ರದಲ್ಲಿ ಹೇಳಿದಂತೆ ಧರ್ಮವನ್ನು ಪಾಲಿಸುವವರಾಗಿದ್ದಾರೆ. ಆದರೆ ಸಿಟ್ಟಿಗೆ ಬಂದರೆ ಅವರು ಹೇಗಿದ್ದಾರೆ ಅಂದರೆ ಹಾವುಗಳಂತೆ ಆ ಕ್ರೋಧವನ್ನು ವ್ಯಕ್ತಪಡಿಸ್ತಾರೆ. ಅವರು ಹೇಗೇ ಇರಲಿ, ನಾನು ಮಾತ್ರ ಹಗಲು ರಾತ್ರಿ ಸ್ವಲ್ಪವೂ ಆಲಸ್ಯ ಮಾಡದೆ ಅವರ ಅನುಸರಣೆ ಮಾಡ್ತಾ ಇದ್ದೇನೆ. ವಿನಯ ಹಾಗೂ ಪತಿವ್ರತೆಯ ನಿಯಮಗಳನ್ನು ಬಿಡದೆ ಎಲ್ಲ ವಿಧದಲ್ಲಿ ಹೇಳಿದಂತೆ ಆಚರಿಸ್ತಾ ಇದ್ದಾರೆ. ಹೇಳ್ತಾ ಇದ್ದಾರೆ, ತಾನ್ ಸರ್ವಾನು ಸರ್ವಾನುವರ್ತೇಹಂ ದಿವಾರಾತ್ರಂ ಅತಂದ್ರಿತ ಮೃದುನ್ ಸತ್ಯಂ ಸತ್ಯಶಿಲಾನ್ ಸತ್ಯಧರ್ಮಾನುಪಾಲಿನಃ ಆಶಿವಿಷಾನಿವ ಕ್ರುದ್ಧಾನ್ ಪತೀನ್ ಪರಿಚಯಾಮ್ಯಹಂ ವಿನಯಾನ್ ನಿಯಮಾಂಶ್ಚೈವ ಸದಾ ಸರ್ವಾತ್ಮನಾಶ್ರಿತ. ಅಲ್ಲಿ ಹೇಳ್ತಾ ಇದ್ದಾಳೆ, ನನ್ನ ಪತಿಯರಿಂದ ಜೀವನದಲ್ಲಿ ಅನೇಕ ಕಷ್ಟ ಕಾರ್ಪ ಕಾರ್ಪಣ್ಯಗಳು ಕಷ್ಟಗಳು ಬಂದಿದ್ದರು ನಮ್ಮ ಪತಿ ಹೇಳಿದಂತೆ ಕೇಳುವುದು, ಅವರನ್ನು ಆಶ್ರಯಿಸುವುದು ಪವಿತ್ರ ಶ್ರೇಷ್ಠ ಧರ್ಮವಾಗಿದೆ. ಇದೇ ವೇದದ ಅಭಿಪ್ರಾಯವಾಗಿದೆ.
ವೇದ ಅಂತಂದರೆ ಬೃಹದಾರಣ್ಯಕ ಉಪನಿಷತ್. ಆದ್ದರಿಂದ ಪತಿಯೇ ನಮಗೆ ಪರದೈವ, ಅವನ ಅನುಸರಣೆಯೇ ನಮ್ಮ ನಿಯಮ, ಇವುಗಳೇ ಪರಮಧರ್ಮ. ಇಂತಹ ನಿಯಮಗಳನ್ನು ಮುರಿದು ಯಾವ ಪತಿವ್ರತೆಯು ಗಂಡನಿಗೆ ಏನು ನ್ಯಾಯ ಮಾಡ್ತಾಳವಳು, ಅನ್ಯಾಯನೇ ಮಾಡ್ತಾಳೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಪತ್ತಾಶೋ ಈ ಧರ್ಮ ಮತಃ ಶ್ರೇಣಾಂ ಸನಾತನಃ ಸ ದೇವಃ ಸ ಗತಿರ್ನಾನ್ಯ ತಸ್ಯ ಕಾ ವಿಪ್ರಯಂ ವಿಪ್ರಿಯಂ ಚರೇತ್. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಆ ರೀತಿಯಾಗಿ ಮಾತನ್ನು ಕೇಳಿಕೊಂಡು ತನ್ನ ಆಶೆ ಆಮಿಷಗಳನ್ನು ಬದಿಗಿಟ್ಟು ಇದು ಮಾಡಬೇಕು ಅಂತ ಹೇಳಿ. ಮತ್ತು ಇನ್ನೊಂದು ಹೇಳ್ತಾ ಇದ್ದಾರೆ, ಕಿವಿಯನ್ನು ಚುಚ್ಚುವುದು ಅಂತ ಹೇಳಿದರೆ, ಕಿವಿಯನ್ನು ಚುಚ್ಚುವುದಕ್ಕೆ ಶಾಸ್ತ್ರದಲ್ಲಿ ಹೇಳಿದ್ದಾರೆ, ವ್ಯಾಸಸ್ಮೃತಿಯಲ್ಲಿ ಹೇಳ್ತಾರೆ, ಕಿವಿಯನ್ನು ಚುಚ್ಚುವುದರಿಂದ ಮಕ್ಕಳ ಬುದ್ಧಿಮಾಂದ್ಯ ಹೋಗುತ್ತಂತೆ, ಅವರಿಗೆ ರೋಗ ಬರೋದಿಲ್ಲ, ಅಪಮೃತ್ಯು ಬರೋದಿಲ್ಲ, ಯಾವ ಅನಾಹುತಗಳಾಗೋದಿಲ್ಲ. ಇದೆಲ್ಲ ವಿಚಾರ ಮಾಡಿ ಕಿವಿ ಚುಚ್ಚುವುದನ್ನು ಹೇಳಿದ್ದಾರೆ. ಮುತ್ತೈದೆಗೆ ಓಲೆ ಬುಗುಡಿಗಳನ್ನು ಹೇಳಿದ್ದಾರೆ. ಇದು ಈಗಿನ ಯುವತಿಯರು, ಶಿಕ್ಷಿತ ಯೋಗಿಯರು, ಆಧುನಿಕ ಶಿಕ್ಷೆ, ಸ್ವಯಂ ಘೋಷಿತ ಆಧುನಿಕ ಶಿಕ್ಷ ಯುವತಿಯರು ಏನು ಹೇಳ್ತಾರೆ, ಇದೆಲ್ಲ ಅಜ್ಞಾನ ಅಂತಾರೆ. ಆದರೆ ಆರೋಗ್ಯ ವಿಜ್ಞಾನ, ಆಯುರ್ವೇದ ಇವೆಲ್ಲ ಏನು ಹೇಳುತ್ತೆ, ಆಕ್ಯುಪ್ರೆಷರ್ ಅಂತ ಹೇಳುತ್ತೆ. ಚುಚ್ಚಿಕೊಳ್ಳುವುದರಿಂದ, ವಿಶಿಷ್ಟ ಕೇಂದ್ರಗಳಲ್ಲಿ ಚುಚ್ಚಿಕೊಳ್ಳೋದ್ರಿಂದ ಶಾರೀರಿಕ, ಮಾನಸಿಕ ಹಾಗೂ ಬೌದ್ಧಿಕ ದೃಷ್ಟಿಯಿಂದ ಈ ವಿಧಾನ ಅತ್ಯಂತ ಲಾಭಕರವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಕಿವಿ ಚುಚ್ಚುವ ಸ್ಥಳವನ್ನು ಹೇಳಿ, ಈ ಕಿವಿ ಚುಚ್ಚುವ ಸಂಸ್ಕಾರ ಏನು ಮಾಡುತ್ತೆ ಅಂತಂದರೆ ಮಾನಸಿಕ ಅಸ್ ಅಸಮತೋಲವನ್ನು ಸರಿಯಾಗಿ ಮಾಡುತ್ತೆ, ರಾಸಾಯನಿಕ ಅಸಮತೋಲ, ಮೆದುಳಿನ ಅಸಮತೋಲವನ್ನು ಇದು ಮಾಡುತ್ತೆ, ಶರೀರದ ತೂಕ ಹೆಚ್ಚಾಗದಂತೆ ನೋಡ್ಕೊಳತ್ತಂತೆ, ಹಸಿವೆ ಆಗದಂತೆ ನೋಡ್ಕೊತಂತೆ, ಅರ್ಧಾಂಗವಾಯು ಲಕ್ವ ಬರೋದಿಲ್ಲ, ಕೆಟ್ಟ ಕನಸುಗಳು ಬರೋದಿಲ್ಲ, ಬೀಳೋದಿಲ್ಲ. ರಾಹುಕೇತುಗಳ ಪ್ರಭಾವ ಹಾಗೂ ದುಷ್ಟಶಕ್ತಿಗಳ ಪ್ರಭಾವ ಆಗೋದಿಲ್ಲ, ಅದು ತಡೆಯುತ್ತಂತೆ. ಬೌದ್ಧಿಕ ಸುಸಂಸ್ಕಾರಗಳನ್ನು ಹೆಚ್ಚಿಸುತ್ತೆ, ಕಣ್ಣಿಗೆ ನೋಡುವ ದೃಷ್ಟಿ ಹೆಚ್ಚಾಗುತ್ತಂತೆ. ಹರ್ನಿಯ, ಅಂಡಕೋಶ ಹಾಗೂ ವೀರ್ಯ ಸಂರಕ್ಷಣೆ ಆರೋಗ್ಯವನ್ನು ಕಾಯ್ದುಕೊಳ್ಳುತ್ತದೆ ಅಂತ. ಇಷ್ಟೆಲ್ಲ ಒಂದು ಕಿವಿ ಚುಚ್ಚುವುದರಿಂದ ಇದೆ. ಅದರಿಂದ ಇದೆಲ್ಲ ಹೇಳ್ತಾ ಇದ್ದಾರೆ. ಇದನ್ನು ತಿಳಿದುಕೊಂಡು ಮಾಡಿ. ಮನಸ್ಸಿನ ಏಕಾಗ್ರತೆ, ಮೇಧಾಶಕ್ತಿ, ಚಿಂತನಾ ಸಾಮರ್ಥ್ಯ ಹೆಚ್ಚಿಸುವುದರಿಂದ ಹಿಂದಿನ ಕಾಲದಲ್ಲಿ ಓದ್ದವ್ರು ಇಲ್ಲ ಅಂತ ತಿಳ್ಕೊಬೇಡ್ರಿ. ಅಲ್ಲಿ ಆಗಿನ ಕಾಲದಲ್ಲಿ ಸ್ನಾತಕ ವಿದ್ವಾಂಸರು ಕರ್ಣಕುಂಡಗಳನ್ನು ತಪ್ಪದೇ ಧರಿಸ್ತಾಯಿದ್ರು. ಈಗಲೂ ವಿದ್ವಾಂಸರು ಕರ್ಣಕುಂಡಗಳನ್ನು ಹಾಕ್ಕೊಳ್ತಾರೆ. ಯಜ್ಞ ಯಾದ ಮಾಡು ಯಜ್ಞ ಯಾಗಾದಿ ಮಾಡಿಸುವ ಪುರೋಹಿತರಿಗೆ, ಭಾಗವತ ಹರಿವಂಶ ಪ್ರವಚನ ಮಾಡುವಂಥ ವಿದ್ವಾಂಸರಿಗೆ ಯಜಮಾನ ವಸ್ತ್ರ ಉಂಗುರಗಳ ಜೊತೆಗೆ ಕರ್ಣಕುಂಡಲವನ್ನು ದಾನ ಮಾಡಬೇಕು ಅಂತ ಹೇಳಿ ಪುರಾಣ ಹೇಳ್ತಾ ಇದೆ. ಇಷ್ಟೆಲ್ಲ ಲಾಭಗಳನ್ನು ಗಮನಿಸಿಯೇ ನಮ್ಮ ಹಿರಿಯರು ಜ್ಞಾನಿಗಳು ಚಿಕ್ಕ ಮಕ್ಕಳಿಗೆ ಕಿವಿ ಚುಚ್ಚುವುದೇ ಏನು ಕರ್ಣ ಭೇ ಛೇದ ಸಂಸ್ಕಾರ ಇದೆ, ಅನಿವಾರ್ಯವಾಗಿ ಮಾಡಿದರು. ವಿದ್ವಾಂಸರಿಗೆ ಹಾಗೂ ಮುತ್ತೈದರಿಗೆ ಕರ್ಣಾಭರಣ ಹಾಗೂ ಓಲೆಯ ಧಾರಣೆಯನ್ನು ಮಾಡಲೇಬೇಕು ಅಂತ ವಿಧಾನ ಮಾಡಿದರು. ಇದು ಮುಖದ ಕಾಂತಿಯನ್ನು ಬೆಳೆಸುವ ಆಭರಣವೂ ಆಗಿದೆ. ಇನ್ನು ಆಧ್ಯಾತ್ಮಿಕ ಅರ್ಥ, ಶ್ರೀ ಪುರಂದರದಾಸರು ಹೆಣ್ಣು ಮಕ್ಕಳಿಗೆ ಭೌತಿಕದ ಆಭರಣ ಜೊತೆಗೆ ಆಚರಣೆಯ ಆಭರಣವೂ ಭಗವತ್ ಪ್ರೀತಿಕರವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಕರ್ತೃಪತಿಯ ಮಾತು ಮೀರಬಾರದು ಎಂಬ ಮುತ್ತಿನೋಲೆಯ ಕಪ್ಪನೆಡೆ. ಹೇಗೆ ಗಂಡು ಮಕ್ಕಳಿಗೆ ತಂದೆ ಅಥವಾ ಗುರುಗಳು ಸಾಧನೆಗೆ ಛಲಪ್ರತಿಮೆಗಳಾಗಿದ್ದಾರೆಯೋ, ಅವರ ಸೇವೆ ಮುಖಾಂತರವೇ ಪರಮಾತ್ಮ ಅನುಗ್ರಹ ಮಾಡ್ತಾನೆಯೋ, ಹಾಗೆಯೇ ಹೆಣ್ಣು ಮಕ್ಕಳಿಗೆ ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದ ಪತಿಯೇ ಪರಮಾತ್ಮನ ಛಲಪ್ರತಿಮೆಯಾಗಿದ್ದಾನೆ. ಅವನ ಅಂತರ್ಗತ ಭಗವಂತನ ಸೇವೆ, ಅವನ ಉಪದೇಶ, ಅವನ ಆಜ್ಞೆ ಪರಿಪಾಲನೆ, ಇದು ಜ್ಞಾನ ಹಾಗೂ ಪರಮಾತ್ಮನ ಪ್ರಾಪ್ತಿಗೆ ಸಾಧನವಾಗಿದೆ. ಈ ಆದರ್ಶವನ್ನೇ ದ್ರೌಪದಿ ದೇವಿ ತನ್ನ ಜೀವನದಲ್ಲಿ ತೋರಿಸಿಕೊಟ್ಟಿದ್ದಾರೆ. ದ್ರೌಪದಿ ದೇವಿ ತನ್ನ ವೈವಾಹಿಕ ಜೀವನದಲ್ಲಿ ಅನುಭವಿಸಿದಷ್ಟು ಪೀಡೆ, ಅಪಮಾನ, ಕಷ್ಟ ಕಾರ್ಪಣ್ಯ, ವನವಾಸ ಹಿಂದಿನ ಯಾವ ಹೆಣ್ಮಕ್ಕಳು ಅನುಭವಿಸ್ತಾರೆ ಹೇಳು? ಯಾರೂ ಇಲ್ಲ. ಅಷ್ಟು ಕಠಿಣತೆ ಇದ್ದರೂ ತನ್ನ ಒಬ್ಬ ಪತಿಯಲ್ಲ, ಐದು ಜನ ಪತಿಯರ ಮಾತುಗಳನ್ನು ಮೀರದೆ ಅವರಲ್ಲಿರುವಂತಹ ಪರಮಾತ್ಮನನ್ನು ಒಲಿಸಿಕೊಂಡಿದ್ದಾಳೆ. ಅವಳು ಉಪದೇಶ ಈ ರೀತಿಯಾಗಿ ಮಾಡ್ತಾ ಇದ್ದಾಳೆ. ಮೊದಲು ಹೇಳ್ತಾಳೆ, ಮೊದಲನೇದು, ನನ್ನ ಗಂಡಂದರಿಗೆ ಬೇರೆ ಪತ್ನಿಯರು ಇದ್ದರೂ ಸಹ ಅವರನ್ನು ಹಾಗೂ ನನ್ನ ಪತಿಗಳನ್ನು ಜಾಗರೂಕಳಾಗಿ ಅಹಂಕಾರ, ಕಾಮ, ಕ್ರೋಧಗಳನ್ನು ನಿಯಂತ್ರಿಸಿ ಸೇವೆ ಮಾಡುತ್ತೇನೆ ಅಂತ ಹೇಳ್ತಾಳೆ. ಇಲ್ಲಿ ಏನು ಹೇಳಬೇಕು ಅವಳು ಹೇಳ್ತಾಳೆ ಅಂದರೆ, ಅಹಂಕಾರಂ ವಿಹಾಯಾಹಂ ಕಾಮಕ್ರೋಧೌ ಚ ಸರ್ವದಾ ಸದಾರಾನ್ ಪಾಂಡವಾನ್ ನಿತ್ಯಂ ಪ್ರಯತೋಪಚಾರಯಾಮ್ಯಹಂ ಹೇಳ್ತಾ ಇದ್ದಾರೆ. ಅಹಂಕಾರವನ್ನು ಬಿಟ್ಟು ಕಾಮಕ್ರೋಧಗಳನ್ನು ನಿಯಂತ್ರಣ ಮಾಡಿಕೊಂಡು ಜಾಗರೂಕಳಾಗಿ ನನ್ನ ಪತಿಯ ಸೇವೆಯನ್ನು ಮಾಡ್ತೀನಿ ಅಂತ ಹೇಳ್ತಾಳೆ. ಮತ್ತೆ ಹೇಳ್ತಾಳೆ, ನನ್ನ ಸ್ವಂತ ಆಸೆ ಆಮಿಷಗಳನ್ನು ಬದಿಗಿಟ್ಟು ನನ್ನ ಮನೋಸ್ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಂಡು ಅಹಂಕಾರವನ್ನು ಬಿಟ್ಟು ಅವರ ಸೇವೆಯನ್ನು ಮಾಡುತ್ತಾ ಅವರು ಹೇಳಿದಂತೆ ಕೇಳಿಕೊಂಡು ಸುಖವಾಗಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಶಬ್ದದ ಕಡೆ ಲಕ್ಷ್ಯ ಕೊಡ್ರಿ. ಪ್ರಣಯಂ ಪ್ರತಿಸಂಹೃತ್ಯ ನಿಧಾಯಾತ್ಮಾನಮಾತ್ಮನಿ ಶುಶ್ರೂಷು ನಿರಹಂಮಾನ ಪತೀನಾಂ ಚಿತ್ತ ಕಕ್ಷಿಣಿ. ಸ್ವಂತ ಆಶೆಗಳನ್ನು ಬದಿಗಿಟ್ಟು, ಆಸೆ ಆಮಿಷಕ್ಕೆ ಬದಿಗಿಟ್ಟು ನನ್ನ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಂಡು, ಮಾತು ಕೇಳಂಗಿಲ್ಲ, ಸಿಟ್ಟು ಗಿಟ್ಟು ಇಂಥದ್ದು ಬರದೆ ಅಹಂಕಾರವನ್ನು ಬಿಟ್ಟು, ನನ್ನ ಮಾತು ಕೇಳದೆ ಇದು ಮಾಡ್ತಾನೆ ಹಾಗೆ ಅಹಂಕಾರವನ್ನು ಬಿಟ್ಟು ಅವರ ಸೇವೆಯನ್ನು ಮಾಡಿಕೊಂಡಿದ್ದೇನೆ ಅಂತ ಹೇಳ್ತಾರೆ. ಒಬ್ಬರಲ್ಲ, ಅವಳಿಗೆ ಐದು ಜನ ಪತಿಯರಿದ್ದರು. ಅಷ್ಟನ್ನು ದ್ರೌಪದಿ ದೇವಿ, ಭಾರತೀ ದೇವಿ ಅವತಾರವಾಗಿರೋ ದ್ರೌಪದಿ ದೇವಿ ಅದನ್ನು ಮಾಡಿ ತೋರಿಸಿಕೊಟ್ಟಿದ್ದಾಳೆ. ಪ್ರಣಯಂ ಪ್ರತಿಸಂಹೃತ್ಯ ನಿಧಾಯಾತ್ಮನಮಾತ್ಮನಿ ಶುಶ್ರೂಷು ನಿರಹಂಮಾನ ಪತೀನಾಂ ಚಿತ್ತ ಕಕ್ಷಿಣಿ. ನನ್ನ ಎಲ್ಲ ಇದು ಮಾಡಿಕೊಂಡು ನನ್ನ ಹತೋಟಿಯಲ್ಲಿಟ್ಕೊಂಡು, ಆಸೆ ಆಮಿಷಗಳ ಹತೋಟಿಯಲ್ಲಿಟ್ಟುಕೊಂಡು, ಅಹಂಕಾರವನ್ನು ಬಿಟ್ಟು ಆಸೆ ಆಮಿಷಗಳನ್ನು ಬದಿಗಿಟ್ಟು ಅವರ ಸೇವೆಯನ್ನು ಮಾಡಿಕೊಂಡಿದ್ದೇನೆ ಅಂತ ಹೇಳ್ತಾಳೆ. ಮತ್ತೆ ಹೇಳ್ತಾ ಇದ್ದಾಳೆ, ತಾನ್ ಸರ್ವಾನ್ ಅನುವರ್ತೇತೇಹಂ ದಿವಾರಾತ್ರಂ ಅತಂದ್ರಿತ ಮೃದೂನ್ ಸತಃ ಸತ್ಯಶೀಲಾನ್ ಸತ್ಯಧರ್ಮಾನುಪಾಲಿನಃ ಆಶಿ ಆಶಿವಿಷಾನಿವ ಕ್ರುದ್ಧಾನ್ ಪತೀನ್ ಪರಿಚಯಾಮ್ಯಹಂ ವಿನಯಾನ್ ನಿಯಮಾಂಶ್ಚೈವ ಸದಾ ಸರ್ವಾತ್ಮನಾಶ್ರಿತ. ಅಲ್ಲಿ ಹೇಳ್ತಾ ಇದ್ದಾಳೆ, ನನ್ನ ಗಂಡಂದಿರು ಸೌಮ್ಯ ಸ್ವಭಾವದರು, ಸತ್ಯಶೀಲರು ಹಾಗೂ ಶಾಸ್ತ್ರದಲ್ಲಿ ಹೇಳಿದಂತೆ ಧರ್ಮವನ್ನು ಪಾಲಿಸಲಾಗಿದ್ದಾರೆ. ಆದರೆ ಸಿಟ್ಟಿಗೆ ಬಂದರೆ ಅವ್ರು ಹೇಗಿದ್ದಾರೆ ಅಂತಂದರೆ ಹಾವುಗಳಂತೆ ಕ್ರೋಧವನ್ನು ವ್ಯಕ್ತಪಡಿಸ್ತಾರೆ. ಅವ್ರು ಹೇಗೇ ಇರಲಿ, ನಾನು ಮಾತ್ರ ಹಗಲು ರಾತ್ರಿ ಸ್ವಲ್ಪವೂ ಆಲಸ್ಯ ಮಾಡದೆ ಅವರ ಅನುಸರಣೆ ಮಾಡ್ತಾ ಇದ್ದೇನೆ. ವಿನಯ ಹಾಗೂ ಪತಿವ್ರತೆಯ ನಿಯಮಗಳನ್ನು ಬಿಡದೆ ಎಲ್ಲ ವಿಧದಲ್ಲಿ ಹೇಳಿದಂತೆ ಆಚರಿಸ್ತಾ ಇದ್ದೆ. ನೋಡಿರಿ, ಇವೆಲ್ಲ ಶ್ಲೋಕಗಳು ಮಹಾಭಾರತ ವನಪರ್ವದಲ್ಲಿ ಬಂದಿದೆ. ಮತ್ತೆ ಹೇಳ್ತಾಳೆ, ಪತ್ಯಾಶ್ರೋ ಹಿ ಧರ್ಮಃ ಮತಃ ಸ್ತ್ರೀಣಾಂ ಸನಾತನಃ ಸ ದೇವಃ ಸ ಗತಿರ್ನಾನ್ಯ ತಸ್ಯ ಕಾ ವಿಪ್ರಯ ಚರೇತ್. ನನ್ನ ಪತಿಯರಿಂದ ಜೀವನದ ಅನೇಕ ಕಷ್ಟ ಕಾರ್ಪಣ್ಯಗಳು ಬಂದಿದ್ದರು ಪತಿ ಹೇಳಿದಂತೆ ಕೇಳುವುದು, ಅವನನ್ನು ಆಶ್ರಯಿಸುವುದು ಪವಿತ್ರ ಶ್ರೇಷ್ಠ ಧರ್ಮ ಎಂದು ವೇದಗಳ ಅಭಿಪ್ರಾಯವಾಗಿದೆ. ಬೃಹದಾರಣ್ಯಕ ಉಪನಿಷತ್ತಲ್ಲಿ ಬಂದಿದೆ. ಆದುದರಿಂದ ಪತಿಯೇ ನನಗೆ ಪರದೈವನಾಗಿದ್ದಾನೆ, ಅವನ ಅನುಸರಣೆಯೇ ನಮ್ಮ ನಿಯಮ, ಇವುಗಳೇ ಪರಮಧರ್ಮ. ಇಂತಹ ನಿಯಮಗಳನ್ನು ಮುರಿದು ಯಾವ ಪ್ರತಿವ್ರತೆಯು ಧರ್ಮ ಮಾಡ್ತಾಳೆ ಹೇಳಿ, ನ್ಯಾಯ ಮಾಡ್ತಾಳೆ ಹೇಳಿ, ಅನ್ಯಾಯವನ್ನೇ ಮಾಡ್ತಾಳೆ. ಆದ್ದರಿಂದ ಧರ್ಮ ಮಾರ್ಗದಲ್ಲಿರಬೇಕಾದ್ರೆ ಆ ಪರಮಾತ್ಮ ಹೇಳಿದಂತೆಯೇ ಕೇಳಿ, ಶಾಸ್ತ್ರದಲ್ಲಿ ಹೇಳಿದಂತೆಯೇ ಕೇಳಿ ಮಾಡಬೇಕು. ಅದನ್ನೇ ಇಲ್ಲಿ ದಾಸರು ಹೇಳಿದ್ದಾರೆ. ಕರ್ತೃಪತಿಯ ಮಾತು ಮೀರಬಾರದು ಎಂಬ ಮುತ್ತಿನೋಲೆ ಕೊಪ್ಪನಿಡೆ ನಿನ್ನ ಕವಿಗೆ ಕಿವಿಗೆ ಕಿವಿಗೆ ಮುತ್ತಿನ ಓಲೆ, ಆಮೇಲೆ ಮೇಲೆ ಬುಗುಡೆ ಹಾಕ್ಕೊಳ್ತಾರೆ, ಅದನ್ನಿಡು. ಏನು ಮಾಡಿಕೊಂಡ ಗಂಡ ಹೆಂಡತಿಯರು ಒಬ್ರಿಗೊಬ್ಬರು ಅನುಸರಣೆಯಿಂದ ಇರಬೇಕು. ಆವಾಗ ಆ ಜೀವನದಲ್ಲಿ ಸಂಸಾರದಲ್ಲಿ ಸುಖವಾಗಿರ್ತಾರೆ ಅನ್ನುವುದನ್ನು ಹೇಳ್ತಾ ಇದ್ದಾರೆ. ಮುಂದೇನು ಹೇಳ್ತಾರೆ, ಹತ್ತು ಮಂದಿಯ ಕೈಲಿ ಹೌದು ಹೌದು ಎನಿಸಿಕೊಂಬ ಮಸ್ತಕದ ಮಕುಟ ಬಿಡೆ. ಅದೇನು ಅನ್ನೋದನ್ನು ನಾಳೆ ದಿವಸ ನೋಡೋಣ. ಈ ರೀತಿಯಾಗಿ ದಾಸರು ಒಂದೊಂದೇ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ, ಆಭರಣಗಳಿಟ್ಕೋ, ಆ ಪರಮಾತ್ಮನ ಸ್ಮರಣೆಯನ್ನು ಮಾಡುತ್ತಾ. ಆ ಆಭರಣಗಳು ಯಾಕೆ ಇಟ್ಕೋಬೇಕು, ಅದರಿಂದ ದೈಹಿಕ, ಮಾನಸಿಕ, ದೈವಿಕ ಉಪಯೋಗ ಏನು ಅನ್ನುವುದನ್ನು ಸರಿಯಾಗಿ ತಿಳಿದುಕೊಂಡು ಆಭರಣಗಳಿಟ್ಕೋ, ಅಹಂಕಾರ ಪಡಬೇಡ, ಆ ಕೊಟ್ಟಂತಹ ಪರಮಾತ್ಮನ ಸ್ಮರಣೆಯನ್ನು ಮಾಡುತ್ತಾ ಮಾಡು ಅಂತ ಹೇಳಿ ಹೇಳ್ತಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.